ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದ ಎದುರು ವಾರ್ಡ್ ನಂಬರ್ 11, 12ನೇ ಹೌಸಿಂಗ್ ಬೋರ್ಡ್ ಕಾಲೋನಿಯನ್ನ ಡಾಕ್ಟರ್ ವಿಷ್ಣುಸೇನಾ ಬಳಗ ಈ ರಸ್ತೆಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ ನಾಮಫಲಕ ನಿರ್ಮಿಸಿ ಉದ್ಘಾಟಿಸಿ ಸಾಹಿತಿ ತಿಪ್ಪಣ್ಣ ಮರಿಕುಂಟೆ ಅವರು ಮಾತನಾಡಿದರು. ಅಭಿನವ ಭಾರ್ಗವ, ಸಾಹಸ ಸಿಂಹ, ಮರಣೋತ್ತರ ಕರ್ನಾಟಕ ರತ್ನ, ದಂತಕತೆ ನಿರ್ಮಿಸಿದ ಡಾಕ್ಟರ್ ವಿಷ್ಣುವರ್ಧನ್ ರವರು ಎಚ್ಎಲ್ ನಾರಾಯಣರಾವ್ ಮತ್ತು ಕಾಮಾಕ್ಷಮ್ಮ ದಂಪತಿಯ ಮಗನಾಗಿ ಮೈಸೂರಿನ ಚಾಮುಂಡಿ ನಗರದಲ್ಲಿ ಜನಿಸಿದರು. ಇವರ ತಂದೆ ಮೂಲತಃ ಕಲಾವಿದರು ಹಾಗೂ ಸಂಗೀತ ನಿರ್ದೇಶಕರು, ಸಂಭಾಷಣೆಕಾರರು ಆಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆ ಡಾಕ್ಟರ್ ವಿಷ್ಣುವರ್ಧನ್ ರವರು 1955ರಲ್ಲಿ ಶಿವಶರಣ ನಂಬಕ್ಕ ಎಂಬ ಚಿತ್ರದಲ್ಲಿ ಬಾಲನಟನಾಗಿ ಕಾಣಿಸಿಕೊಂಡಿರುತ್ತಾರೆ. ಅಲ್ಲದೆ ಅವರು ಪ್ರಬುದ್ಧಕ್ಕೆ ಬಂದಾಗ 1972ರಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ಮಿಸಿದ ನಾಗರಹಾವು ಚಿತ್ರದಲ್ಲಿ ಮೊದಲ ಬಾರಿಗೆ ಹೀರೋ ಆಗಿ ನಟಿಸಿ ಕರ್ನಾಟಕದ ಹೆಮ್ಮೆಯ ಮಗನಾಗಿದ್ದಾನೆ. ಈ ನಿಟ್ಟಿನಲ್ಲಿ ಇವರು ನೂರಾರು ಚಿತ್ರಗಳಲ್ಲಿ ನಟಿಸಿ ಸಾರ್ವಭೌಮತ್ವವನ್ನು ಚಿತ್ರರಂಗದಲ್ಲಿ ತಮ್ಮದೇ ಆದ ಚಾಕುಚಕ್ಯತೆಯನ್ನ ಮೂಡಿಸಿದ್ದಾರೆ. ಇಂತಹ ಮಹನೀಯರ ಆದರ್ಶಗಳನ್ನು ನಾವು ಕಲಿತು ಅವರ ಪುಣ್ಯಸ್ಮರಣೆಯ ದಿನಾಚರಣೆಯನ್ನ ಇಂದು ಚಳ್ಳಕೆರೆಯಲ್ಲಿ ವಿಷ್ಣುಸೇನಾ ಬಳಗದ ಯುವಕರು ಈ ರಸ್ತೆಗೆ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆಯಾಗಿ ನಿರ್ಮಿಸಿದ್ದಾರೆ.
ಕೂಡ ಇಡೀ ಒಂದು ರಸ್ತೆಗೆ ಒಂದು ಹೆಸರಿಡುವಂಥ ಕಾರ್ಯಕ್ರಮಕ್ಕೆ ನೂರಾರು ಅಡ್ಡಿ ಆತಂಕಗಳಿರ್ತವೆ.
ಇದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ತರುವಂತಹ ಕೆಲಸವನ್ನ ವಿಷ್ಣು ಬಳಗ ಸೇನೆಯ ಯುವಕರು ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ.
ಅಂಥದ್ರ ಮಧ್ಯೆ ಅವೆಲ್ಲ ಅಡ್ಡಿ ಆತಂಕಗಳನ್ನು ದೂರ ಮಾಡಿ ಅವರ ಅಭಿಮಾನಿಗಳ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುವಂಥ ಕೆಲಸವನ್ನ ಮಾನ್ಯ ನಮ್ಮ ನಗರಸಭೆಯ ಸಮಿತಿಯವರು ಮಾಡಿದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ಸಾಹಿತಿ ಹಾಗೂ ಪತ್ರಕರ್ತ ಕೊರ್ಲಕುಂಟೆ ತಿಪ್ಪೇಸ್ವಾಮಿ, ನಗರಸಭೆ ಸದಸ್ಯ ವಿಶುಕುಮಾರ್, ಮಾನವ ಹಕ್ಕುಗಳ ಆಯೋಗದ ತಾಲೂಕು ಅಧ್ಯಕ್ಷ ತಿಪ್ಪೇಸ್ವಾಮಿ, ಆಮ್ ಆದ್ಮಿ ಪಕ್ಷದ ಪಾಪಣ್ಣ, ವಿಷ್ಣು ಸೇನಾ ಬಳಗದ ಅಧ್ಯಕ್ಷ ರಘು ಮಲ್ಲಿಕಾರ್ಜುನ್, ಪೊಲೀಸ್ ಇಲಾಖೆಯ ತಿಲಕ್, ರಾಮಾಚಾರಿ ಸೇರಿದಂತೆ ಅನೇಕ ವಿಷ್ಣು ಸೇನಾ ಬಳಗದ ಯುವಕರು ಹಾಜರಿದ್ದರು.
ಹಾಗಾಗಿ ಇಲ್ಲಿರೋ ಅಧಿಕಾರಸ್ಥರ ಜೊತೆಗೆ ಎಲ್ಲ ಸದಸ್ಯರನ್ನು ಕೂಡ ಸಹಕಾರ ಮಾಡಿದ್ದಾರೆ ಅಂತ ನಾನು ಭಾವಿಸಿ ಅವರೆಲ್ಲರಿಗೂ ಕೂಡ ಇಲ್ಲಿರೋ ಹಿರಿಯರನ್ನ ಮತ್ತೆ ಅವರನ್ನ ನಾನು ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಪರವಾಗಿ ಅಭಿನಂದಿಸ್ತೀನಿ. ನಾನು ಎಲ್ಲರಿಗೂ ಕೂಡ ಅಭಿನಂದನೆ ಮಾಡ್ತೀನಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಷ್ಣುವರ್ಧನ್ ಅಭಿಮಾನಿಗಳು ಏನಿದ್ದೀರಿ, ನಿಮ್ಮ ಕಷ್ಟ ಅಪಾರವಾದದ್ದು. ಆ ಒಬ್ಬ ಕಲಾವಿದರ ಬಗ್ಗೆ ಅಷ್ಟೊಂದು ಪ್ರೀತಿ ಇಟ್ಟುಕೊಂಡು ತಮ್ಮ ಎಲ್ಲ ಮನೆ ಕೆಲಸಗಳನ್ನು ಮರೆತು ತಾವೆಲ್ಲರೂ ದುಡಿದಿದ್ದೀರಿ. ನಿಮ್ಮೆಲ್ಲರ ಪರಿಶ್ರಮದಿಂದಾಗಿಯೇ ಇಂಥದ್ದೊಂದು ಸಾರ್ಥಕವಾದಂಥ ಕೆಲಸ ಆಗ್ತದೆ. ವಿಷ್ಣುವರ್ಧನ್ ಅವರು ಕೂಡ, ಅವರ ಮೊದಲೇ ಹೆಸರು ನಿಮಗೆಲ್ಲ ಗೊತ್ತು, ಸಂಪತ್ ಕುಮಾರ್ ಅವರು.
ಮಾಡಿದಂಥ ಕೆಲಸ ಚಿತ್ರರಂಗದಾಗಿರ್ಬೋದು, ಆಮೇಲೆ ಅವರು ಒಂದು ಸ್ನೇಹ ಜೀವಿಯಾಗಿ ಸಾಕಷ್ಟು ನಮ್ಮ ಯುವಕರು ಅವ್ರು ನೋಡಿ ಕಲಿಬೇಕು. ಯಾಕಪ್ಪ ಅಂತಂದರೆ ಇವತ್ತು ಅವರು ಮರಣ ಹೊಂದಿದ್ರು ಸಮೇತವಾಗೂ ನಾವೆಲ್ಲ ಯಾಕೆ ನೆನೆಸ್ಕೊಂತೀವಿ ಅಂತಂದರೆ ಅವ್ರು ಮಾಡಿರೋ ಕಾರ್ಯಗಳು ಆ ಥರ ಇರ್ತವೆ. ಆಗ ಅವ್ರು ಹಾಕೊಟ್ಟಿರೋ ಒಂದು ಹೆಜ್ಜೆನ ನಾವೆಲ್ಲರೂ ಅಭಿಮಾನಿಗಳು ಅದು ರೂಪಿಸ್ಕೊಂಡು ಹೋಗ್ಬೇಕು. ಆಮೇಲೆ ಮುಂದೆ ಈಗ ಯಾವುದು ಕಮಾನ್ ಹಾಕಂತ ಕೆಲಸ ನಗರಸಭೆಯಿಂದ ಈ ಬೋರ್ಡು ಜೊತೆಗೆ ಒಂದು ಕಮಾನ್ ಹಾಕಂಥದ್ದು ಈ ಒಂದು.
ಅವರಿಗೆ ಅವರೇ ಸಾಟಿ, ವಿಷ್ಣುವರ್ಧನ್ ರವರಿಗೆ ಬೇರೆ ಯಾರು ಸಾಟಿ ಅಲ್ಲ. ಮತ್ತೆ ಅವರು ನೇರವಾಗಿರ್ತಕ್ಕಂಥ ನಡೆನುಡಿ ಅವ್ರದ್ದು. ಯಾವಾಗಲೂ ಸಹ ಅವರು ಯಾವುದನ್ನ ಸರಿ ಅವ್ರಿಗೆ ಕಾಣೋದಿಲ್ವೋ ಅದನ್ನ ನೇರವಾಗಿ ವಿರೋಧ ಮಾಡ್ತಕ್ಕಂಥದ್ದಿತ್ತು. ಒಂದ್ಸರಿ ಸೇತುರಾವ್ ಅವರು ಒಂದು ದರಿದ್ರ ಲಕ್ಷ್ಮಿಯರು ಅಂತೇಳಿ ಒಂದು ಧಾರಾವಾಹಿಯನ್ನು ತೆಗಿತಾ ಇದ್ರು. ಅವರು ಅನೇಕ ರೀತಿಯಾಗಿರ್ತಕ್ಕಂತಹ ಧಾರಾವಾಹಿಗಳನ್ನ ಮಾಡಿದ್ರು. ಸೀತಾರಾಮ್ ಅವರು ದರಿದ್ರ ಲಕ್ಷ್ಮಿ ಅಂತಕ್ಕಂಥ ಒಂದು ಧಾರಾವಾಹಿಯನ್ನ ಮಾಡಬೇಕು ಅಂತಂದೇಳಿ ಅವರು ಪ್ರಾರಂಭ ಮಾಡಿದ್ರು. ಅವಾಗ ವಿಷ್ಣುವರ್ಧನ್ ರವರು ಒಂದು ನೇರವಾಗಿ ಮಾಧ್ಯಮದಲ್ಲಿ ಒಂದು ಮಾತಾಡಿದ್ರು. ಆ ಸೀತಾರಾಮ್ ಅವರು ಏನಾದರೂ ನನ್ನ ಕೈಗೆ ಸಿಕ್ಬಿಟ್ರೆ ಅವ್ರನ್ನ ಇಲ್ಲೇನೆ ನಾನು ಅವರಿಗೆ ಬಡಿದು ಬಿಡ್ತೀನಿ, ಅವರಿಗೆ ದರಿದ್ರ ಲಕ್ಷ್ಮಿಯರು ಅಂತಂದೇಳಿ ಎಲ್ಲಿದೆ ಅವರು ಧಾರಾವಾಹಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಂದೇಳಿ ನೇರವಾಗಿ ಅವರು ಮಾಧ್ಯಮದ ಮೂಲಕ ಸೀತಾರಾಮ್ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಇತ್ತು. ಈಗಾಗಲೇ ನಮ್ಮ ಮರಕುಂಟೆ ಸಾಹಿತಿ ತಿಪ್ಪಣ್ಣವರು ಸಹ ಹೇಳಿದ ಹಾಗೆ, ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರು ಮತ್ತೆ ಮಾತನಾಡಿದ ಹಾಗೆ, ಮತ್ತೆ ನಮ್ಮ LIC Thippeswamy ಅವರು ಮಾತನಾಡಿದ ಹಾಗೆ, ಅವರಿಗೆ ಅವರೇ ಸಾಟಿ, ಅವ್ರಿಗೆ ಎಷ್ಟೋ.